ಒಂದು ಸ್ವಲ್ಪ ಚಂದ ಮಾಡಿ ತೊಳ್ಕೊಂಬ. ಜಾಸ್ತಿ ಅಸಿಡಿಟಿಗೊಂದು ತುಂಬ ಒಳ್ಳೆ ಮೆಡಿಸಿನ್.
ಒಂದು ಕಾಯಿಲೆ ಥರನೇ ಆಯ್ತು ಈಗ. Hi friends, welcome to Kundapura Henmakla Lifestyle.
ಈ ಗಿಡ ಎಂತ ಗೊತ್ತಾಯ್ತಾ ನಿಮಗೆ?
ಇದು ಹರಳೆಣ್ಣೆ ಮಾಡ್ತಾರಲ್ಲ, ಅದ್ರ ಗಿಡ ಇದು.
ನೋಡಿ,
ಇವತ್ತಿದ್ರು ನೋಡಿ, ಇದು ಆಪು ಶುರು ಆಯ್ತು, ಬೀಜ ಕಾಯಪ್ಪು ಶುರು ಆಯ್ತು ನೋಡಿ.
ಬೀಜ.
ನಕ್ಷತ್ರ ಕಣಂಗೆ ಇತ್ತು ಕಣಿ ಅಲ್ಲಿ, ಸ್ಟಾರ್ ಸ್ಟಾರ್ ಚಂದ ಇತ್ತಲ್ಲ ಅಲ್ಲಿ.
ದೊಡ್ಡ ದೊಡ್ಡ ಗಿಡ ಐತಿಲ್ಲ ಕಣೆ.
ಇಲ್ಲಿ ತುಂಬ ಐತಿ ಇಲ್ಲಿ. ಅಂತಂದ್ರೆ ನಾವು ಇಲ್ಲಿ ಕಷಾಯ ಮಾಡ್ಕಂತೇಳಿ ಹೇಳಿ ಬಂದಿತ್ತು.
ಇದ್ರ ಕಷಾಯ.
ಬೆನ್ನೋವಿಗೆಲ್ಲ ತುಂಬ ಒಳ್ಳೇದಂಬ್ರಿ ಇದ್ರ ಕಷಾಯ. ಕಷಾಯ ಅಂದರೆ ಇದ್ರ ಬೇರಿನ ಕಷಾಯ ಬೇಕು. ಹಾಗೆ ಸಣ್ಣ ಗಿಡ ಎಲ್ಲಿತ್ತಂದೇಳಿ ಹುಡುಕಿ ಒಂದೆರಡು ಗಿಡ ತಕ್ಕಂತ ನಾವೀಗ ಒಂದೊಂದೆರಡು ಗಿಡ ಇತ್ತು ತೆಗಿ, ಎರಡು ಸಣ್ಣ ಸಣ್ಣ
ಇದು ಸಣ್ಣ ಗಿಡ ಆದರೂ
ಬೇರು ಕೂಡ ಬೇರು ಬೇಕು.
ಸಣ್ಣದೇ ಸಾಕು.
ನೋಡಿ.
ಹ್ಞೂ, ಇದೊಂದು ತೆಗಿ, ಇನ್ನೊಂದು ಸಾಕು, ಇನ್ನೊಂದು ತೆಗಿ.
ಸಾಕ ಏನೋ ನೋಡಿ ಬೇರು.
ಇದ್ರ ಬೇರು ಹಾಕಿ ಕಷಾಯ ಮಾಡ್ಕ. ಹಾಗಾಗಿ ಬೇರು ಮೂರು ಗಿಡ ಸಾಕು.
ಸಮ ತೊಳೆಕೀಗ ಬೇರನ್ನ ತೊಳೆದು.
ಮಣ್ಣಲ್ಲೇ ಇತ್ತು ಸಮ ಕಣಿ ಲೈಕ್ ಇತ್ತು ಒಳ್ಳೆ
ಮನೆ ತಗೊಂಡೋಗಿ ತೊಳೆದು ಆಮೇಲೆ ಕಷಾಯ ಮಾಡಿ ತೋರ್ಸತ್ತೆ.
ಕಣಿ, ತುಂಬ ಇತ್ತು ಇಲ್ಲಿ ಕಣಿ. ಕಣಿ ಈಗ ಮನೆಗೆ ಗಿಡ ತಗೊಂಬಂದಿತ್ತು ನಾವು. ಈ ಬೇರನ್ನ ಒಂದು ಸ್ವಲ್ಪ ಚಂದ ಮಾಡಿ ತೊಳ್ಕೊಂಬ, ಜಾಸ್ತಿ ನೀರು ವೇಸ್ಟ್ ಮಾಡೋದು ಬೇಡ. ಸ್ವಲ್ಪ ನೀರು ಚಂದ ಮಾಡಿ ಬೇರು ತೊಳ್ಕಂಕ. ಮತ್ತು ಎಂತ ಅಂತ ಹೇಳಿದ್ರೆ ನಾವು ತುಂಬ ದೊಡ್ಡ ಗಿಡ ಕೀಳು ಬೇಡ ಅಂತೇಳಿ ಹೇಳಿ ಸುಮ್ಮನೆ ಇಕ್ಕಂಡು ಸ್ವಲ್ಪ ಬೆಳೆದ ಗಿಡದ ಬೇರಾದರೂ ಒಳ್ಳೇದಾಗ್ತದೆ. ಅದೀಗ ಸಣ್ಣ ಗಿಡ ತೊಂದರೆ ಇಲ್ಲ, ನಾವೊಂದು ಸ್ವಲ್ಪ ಮಾತ್ರ ಕಷಾಯ ಮಾಡ್ತಿದ್ದಲ್ಲ, ಹಾಗಾಗಿ ಸಾಕು. ಮುಂದೆ ಈಗ ಇದನ್ನ ಸ್ವಲ್ಪ ಜಜ್ಜಿಕಂಬ ಬೇರನ್ನು ಜಜ್ಜಿ ಆಮೇಲೆ ಹಾಕುವ. ಯಾಕಂದರೆ ಸ್ವಲ್ಪ ರಸ ಎಲ್ಲ ಕರೆಕ್ಟ್ ಬಿಡಲಿ ಅಂತ ಸಾಕು, ಹೆಚ್ಚು ಜಾಸ್ತಿ ಜಜ್ಜು ಬೇಡ. ಬೇರು ನಾವು ಹೆಚ್ಚು ಹಾಕಲಿಲ್ಲಲ್ಲ, ಅದಕ್ಕಾಗಿ ಸ್ವಲ್ಪ ಇಷ್ಟು ಜಜ್ಜಿದ್ರೆ ಸಾಕಂದ್ರೆ ಅದು ರಸ ನೀರೊಳಗೆ ಮಿಕ್ಸ್ ಆಗಲಿ ಅಂಥೇಳಿ. ಈಗ ಜಜ್ಜಿದ ಬೇರಿತ್ತು, ಅದ್ರ ಜೊತೆಗೆ ಈ ಒಂದು ಕಷಾಯ ಮಾಡ್ಲಿಕ್ಕೆ ಸ್ವಲ್ಪ ಜೀರಿಗೆ ಸಹ ಬೇಕು. ಜೀರಿಗೆ ಸಹ ಇಟ್ಕೊಂಡಿದ್ದೇವೆ ನಾವು. ಈಗ ಕಷಾಯ ರೆಡಿ ಮಾಡುವ. ಒಂದು ಪಾತ್ರೆ ಇಟ್ಕೊಂಡಿದ್ದೆ ಮೊದಲು. ಇದಕ್ಕೀಗ 2 ಲೋಟ ನೀರು ಹಾಕ್ಕೊಂಡಿದ್ದೆ ನಾನು. 2 ಲೋಟ ಇತ್ತು ನೀರು. ನೀವು ಎಷ್ಟು ಜನರಿಗೆ ಮಾಡ್ತೀರಿ ಮತ್ತು ಬೇರೆ ಎಷ್ಟು ಹಾಕ್ತೀರಿ ಅಂತ ಕಂಡು ಕಂಡು ಹಾಕಿ. 2 ಲೋಟ ನೀರು ಹಾಕಿದ್ದೆ. ಗ್ಯಾಸ್ ಒಂದು ಆನ್ ಮಾಡ್ಕಂತೆ. ಗ್ಯಾಸ್ ಆನ್ ಮಾಡ್ಕೊಂಡಿದ್ದೆ. ಈಗ ಈ ಬೇರನ್ನು ಇದಕ್ಕೆ ಹಾಕ್ತಾಯಿದ್ದೆ. ಈ ಬೇರು ಜೊತೆಗೆ ಜೀರಿಗೆ ಸಹ ಹಾಕ್ತೆ. ಸ್ವಲ್ಪ ಚಂದ ಮಿಕ್ಸ್ ಆಗಲಿ. ಈಗ ಸ್ವಲ್ಪ ನೀರು ಕುದೀಕ್, ಚಂದ ಮಾಡಿ ಕುದೀಕ್ ನೀರು ಸ್ವಲ್ಪ ಕುದೀಲಿ. ಹಾಗೇನೆ ಇದು ಕುದೀತಾ ಇರೋ ಹೊತ್ತಿಗೆ ಎಂತೆಲ್ಲ ಉಪಯೋಗ ಇತ್ತು ಇದ್ರದ್ದಂತನೂ ಒಂದು ಹೇಳಿಬಿಡ್ತೇನೆ ನಾನು ನಿಮಗೆ. ಸೊ ಇದು ತುಂಬ ಒಳ್ಳೆಯದು. ಯಾಕೆಂತ ಹೇಳಿದ್ರೆ ನಾವೀಗ ಹೆಚ್ಚಾಗಿ ಕೇಂತಿರ್ತೀವಲ್ಲ, ಯಾರಿಗೆ ಕಂಡ್ರು ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಸಿಡಿಟಿ ಅಸಿಡಿಟಿ ಅಂತೇಳಿ ಹೇಳ್ತಾನೆ ಇರ್ತಾರೆ. ಇದು ಅಸಿಡಿಟಿಗೊಂದು ತುಂಬ ಒಳ್ಳೆ ಮೆಡಿಸಿನ್ ಮನೆ ಮದ್ದು ಅಂದ್ಕೊಂಡು ಹೇಳಕ್ಕೆ. ಎಂತಕ್ಕಂತ ಹೇಳಿದ್ರೆ ಸುಮ್ಮನೆ ನಾವು ಆ್ಯಸಿಡಿಟಿ ಆಯ್ತು ಅಂತ ಹೇಳಿ ಡಾಕ್ಟ್ರ್ ಹತ್ರ ಹೋದ್ರು ಕೂಡ ಡಾಕ್ಟ್ರ್ ಅಂತ ಮಾಡ್ತಾರೆ ಅಂದ್ರೆ ಮೆಡಿಸಿನ್ ಗ್ಯಾಸ್ಟ್ರಿಕ್ ಆಯ್ತಲ್ಲ ಅಂತೇಳಿ ಮಾತ್ರೆ ನಿಮ್ಗೆ ಬರೆದು ಕೊಡ್ತಾರೆ. ಅದ್ರ ಬದಲು ಇದೇ ಥರ ಮನೆಗೆ ನೀವು ಕಷಾಯ ಮಾಡಿ ಗ್ಯಾಸ್ಟ್ರಿಕ್ ಎಲ್ಲ ಗುಣ ಮಾಡ್ಕೊಳ್ಲಕ್ಕ. ನಿಮಗೆಲ್ಲ ಗೊತ್ತಿದ್ದಂಗೆ ಗ್ಯಾಸ್ಟ್ರಿಕ್ ಒಂದ್ಸಲ ಬಂತಂದ್ರೆ ಮತ್ತದು ಗುಣ ಹಾಕೋಕೆ ಭಾರಿ ಕಷ್ಟ ಇತ್ತು. ಅದಕ್ಕೆ ಇದು ಗ್ಯಾಸ್ಟ್ರಿಕ್ ಅಂದರೆ ವಾತ ಎಲ್ಲ ಇರುತ್ತಲ್ಲ, ಅದಕ್ಕೆಲ್ಲ ತುಂಬ ಒಳ್ಳೇದು ಈ ಕಷಾಯ. ಇದ್ರ ಜೊತೆ ನೀವು ಬೆಲ್ಲ ಸತ ಹಾಯ್ಕೊಂಡ್ಲಕ್ಕ, ನಾನಿವತ್ತು ಬೆಲ್ಲ ಹಾಕೋದಿಲ್ಲ. ಹಾಗೆ ಮತ್ತಿದು ಎಂತೆಲ್ಲ ಉಪಯೋಗ ಇತ್ತು ಅಂತೇಳಿ ಹೇಳಿದ್ರೆ ಬೆನ್ನು ಹೆಚ್ಚಾಗಿ ಈಗ ಮನೆಗೆ ಪಾಪ ಹೆಂಗಸ್ರೆಲ್ಲ ಕೆಲಸ ಮಾಡೋರಿಗೆಲ್ಲ ಬೆನ್ನು ಬೆನ್ನು ಮತ್ತು ತುಂಬ ಕೂತ್ಕೊಂಡೇ ಕೆಲಸ ಮಾಡೋರೆಲ್ಲ ಬೆನ್ನು ಅಂತ ಹೇಳ್ತಾ ಇರ್ತಾರೆ. ಬೆನ್ನು ಈಗ ತುಂಬ ಒಳ್ಳೇದಿದೆ ಈ ಕಷಾಯ. ಒಂದು ವಾರಕ್ಕೆ ಒಂದ್ಸಲ ಈ ರೀತಿ ಕಷಾಯ ಮಾಡ್ಕೊಂಡು ನೀವು ಕುಡಿಲಕ್ಕ ತುಂಬ ಒಳ್ಳೆಯ ಉಪಯೋಗ ಇತ್ತು. ಮತ್ತು ಈ ಬೇರಿನ ಮಾತ್ರ ಅಲ್ಲ, ಹರಳೆಣ್ಣೆ ಗಿಡ ನಾ ಹೆಂಗೆ ತೋರಿಸ್ದಲ್ಲ ನಿಮ್ಮ ಫಸ್ಟಿಗೆ, ಗಿಡದ ಎಲೆಯಿಂದನೂ ತುಂಬ ಉಪಯೋಗ ಇತ್ತು. ಹಾಗೆಯೇ ಎಣ್ಣೆ ನಿಮ್ಗೆ ಗೊತ್ತಿತ್ತು, ಹರಳೆಣ್ಣೆಯಿಂದ ಕೂದಲೆಲ್ಲ ಎಷ್ಟು ಚಂದ ಬೆಳೀತು ಅಂತೇಳಿ ಹೇಳಿ. ಹಾಗೆ ಇದು ಇಡೀ ಗಿಡ ಎಲೆ ಕಾಯಿ ಬೇರೆ ಎಲ್ಲದರಲ್ಲೂ ಸಹ ಉಪಯೋಗ ಇತ್ತು. ಹಾಗೆ ಇವತ್ತು ನಾವು ಈ ಕಷಾಯ ಮಾಡ್ತಿತ್ತಲ್ಲ, ಯಾರಿಗಾದರೂ ಗ್ಯಾಸ್ಟ್ರಿಕ್ ಆ್ಯಸಿಡಿಟಿ ಅಥವಾ ವಾತ ಬೆನ್ನು ಎಂತ ಇದ್ರೂ ಸಹ ಈ ರೀತಿ ಕಷಾಯ ಮಾಡಿ ನೀವು ಕುಡಿಲಕ್ಕ.
ಈಗ ಸಣ್ಣ ಮಕ್ಕಳಿಗೂ ಒಂದು ಗ್ಯಾಸ್ಟ್ರಿಕ್ ಅಂತ ಎಲ್ಲ ದೊಡ್ಡೋರು ಆಗ್ಲಿಕ್ಕೆ ದೊಡ್ಡೋರಿಗೆ ಮಾತ್ರ ಅಂತ ಇದ್ದಿತ್ತು. ಈಗ ಎಲ್ಲರಿಗೂ ಗ್ಯಾಸ್ಟ್ರಿಕ್, ಎಂತ ತಿಂದರೂ ಗ್ಯಾಸ್ಟ್ರಿಕ್. ಅದೊಂದು ಭಾರಿ ದೊಡ್ಡ ಕಾಯಿಲೆ ಥರನೇ ಐತಿ ಈಗ. ದೊಡ್ಡ ದೊಡ್ಡ ಕಾಯಿಲೆ ಹೆಂಗಿರತ್ತ ಹಾಗೆ ಗ್ಯಾಸ್ಟ್ರಿಕ್ ಒಂದು ಕಾಯಿಲೆ ಥರನೇ ಐತಿ ಈಗ. ಅದಕ್ಕೆ ನಾವು ಎಲ್ಲದಕ್ಕೂ ಡಾಕ್ಟ್ರ್ ಹತ್ರ ಹೋಗೋಕ್ಕಿಂತ ಹಿಂಗೆ ಮನೆಯಲ್ಲೇ ಒಂದು ಸಣ್ಣದು ಮಾಡ್ಕೊಂಡು ಕುಡಿದ್ರಿ ಈ ಕಷಾಯ ಎಲ್ಲ ಸ್ವಲ್ಪ ನಮ್ಮ ಹೆಲ್ತಿಗೂ ಒಳ್ಳೇದಾತ್. ಅತಿ ಮಾತ್ರೆಯು ತಿಂಬಕ್ಕಾಗಲ್ಲ ಅದಕ್ಕೆ.
ಮತ್ತು ಮೊದಲೆಲ್ಲ ತಿಂಬುಕೆಲ್ಲ ಇಲ್ಲ ಅಂತಿದ್ರು ಪಾಪ ಹಿಂದಿನವರೆಲ್ಲ, ಅಯ್ಯೋ ನಮ್ಮ ತಿಂಬುಕೆ ಅಂತ ಇರ್ತಿರ್ಲಿಲ್ಲ ಆಗ್ಲಿಕ್ಕಿನ ಕಾಲ್ದಂಗೆ ಅಂತಿದ್ರು. ಈ ಕಾಲ್ದಂಗೆ ನಮ್ಮ ತಿಂಬುಕೆ ಎಲ್ಲ ಇತ್ತು, ದುಡ್ಡಿತ್ತು, ಎಂತ ಬೇಕಾದ್ರೂ ತಕೊಂಡ್ ತಿನ್ಲಕ್ಕ. ಆದರೆ ಈ ಒಂದು ಗ್ಯಾಸ್ಟ್ರಿಕ್ ಶುರು ಆದರೆ ಅಥವಾ ಏನಾದರೂ ಕಾಯಿಲೆ ಬಂತಂದರೆ ಅದು ತಿಂಬುಕಾಗ ಇದು ತಿಂಬುಕಾಗ ಅಂತೇಳಿ ಹೇಳಿ ನಾವೇ ರಿಸ್ಟ್ರಿಕ್ಟ್ ಮಾಡ್ಕೊಳಕತ್ತು. ಸೊ ಅದಕ್ಕೆ ಈ ಥರದ್ದೆಲ್ಲ ಒಂದು ಕಷಾಯ ಜಾಸ್ತಿ ನಾವು ಇಂಗ್ಲೀಷ್ ಮೆಡಿಸಿನ್ ಮೊರ ಹಾಕೋ ಬದಲಿ ಈ ಥರದ್ದೆಲ್ಲ ಕಷಾಯ ಮಾಡಿ ಮನೆಗೆ ಗುಣ ಹತ್ತ ಕಾಣ್ಲಕ್ಕಂದ್ರೆ, ಈಗ ಕೆಲವೆಲ್ಲ ಕಷಾಯ ಮಾಡಿ ಎಲ್ಲ ಕುಡಿದ್ರು ಗುಣ ಇದೆ ಇಪ್ಪಕ್ಕೂ ಸಾಕು. ಆದರೆ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ ಅಂತ ಫಸ್ಟ್ ನಾವು ಈ ಥರದೊಂದು ಮನೆ ಮದ್ದೆಲ್ಲ ಮಾಡಿ ಕಾಣ್ಲಕ್ಕ.
ಅಲ್ಲ, ಮತ್ತೆ ಎಂತ ಒಂದು ವಿಷಯ ಅಂದ್ರೆ, ಯಾವುದೇ ಕಷಾಯ ಇಲ್ಲಿ ಮೆಡಿಸಿನ್ ಇಲ್ಲಿ ತಕೊಂಬತ್ತಿಗೆ ಇದರಿಂದ ನಮ್ಗೆ ಗುಣ ಆತಂದ್ರೆ ನಮ್ಮ ಮನ್ಸಲ್ಲಿ ಇರ್ಕ, ಇಲ್ದಿದ್ರೆ ಯಾವುದೂ ಆತಿಲ್ಲ. ನಮ್ಮ ಮನ್ಸಲ್ಲಿ ಓ ಇದು ಕುಡಿದ್ರೆ ಹೋತೋ ಇಲ್ದೋ ಅಂತ ಹೇಳಿ ಎನ್ಸ್ಕೊಂಡ್ರೆ ಅದು ಎಂತ ಪ್ರಯೋಜನ ಆತಿಲ್ಲ. ನಮ್ಮ ಮನ್ಸಲ್ಲಿ ಓ ಈ ಕಷಾಯದಿಂದ ನಾವು ಗುಣ ಆತಂತ ಹೇಳಿ ಎನ್ಸ್ಕೊಂಡ್ರೆ ಮಾತ್ರ ಯಾವ ಕಾಯಿಲೆ ಇದ್ರೂ ಬೇಗ ಗುಣ ಆತ್.
ಅದೇ ಪಾಸಿಟಿವ್ ಆಗಿ ನಾವು ಥಿಂಕ್ ಮಾಡ್ಕ, ಇಲ್ಲಾಂದರೆ ಈಗ ಡಾಕ್ಟರ್ ಮೆಡಿಸಿನ್ ಈ ಡಾಕ್ಟರ್ ಹತ್ರ ಗುಣ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅದು ನಮ್ಗೆ ಗುಣ ಆಪದಿದ್ರು ಗುಣ ಆಗ್ತಿಲ್ಲ. ಹಾಗೆ ಮನೆ ಮದ್ದೆಲ್ಲ ಮನೆ ಮದ್ದು ಎಂತ ಆತ್ತಂತೇಳಿ ಎಣಿಸ್ಕೊಂಬಲ್ಲ, ಮನೆ ಮದ್ದಂಗೂ ಗುಣ ಆತ್ತಂತೇಳಿ ಹೇಳಿ ನಾವು ಅದನ್ನ ತೆಕಣ್ಕ. ಮತ್ತು ಮನೆಗೆ ಹಳೆಯರೆಲ್ಲ ಇದ್ದರೆ ಅವರೆಲ್ಲ ತುಂಬ ಹೇಳ್ತಾರೆ. ಈಗ ಹಳೆಯರಿಗೆಲ್ಲ ಹೆಚ್ಚಿನ ಹಿಂದಿನವರಿಗೆಲ್ಲ ಗೊತ್ತಿರುತ್ತೆ ಈ ಗಿಡಮೂಲಿಕೆ ಬಗ್ಗೆ ಎಲ್ಲ. ಸೊ ಅವ್ರ ಹತ್ರ ನಾವೆಲ್ಲ ಹಿಂಗೆ ಕೇಳಕ್ಕೆ ಎಂತಾದ್ರು ಇದಕ್ಕೆಲ್ಲ ಎಂತ ಮನೆ ಮದ್ದು ಇತ್ತ ಇಲ್ಲ ಅಂತ ಹೇಳಿದ್ರೆ ಅವ್ರು ಒಂದೊಂದೇ ಹೇಳ್ತಾರೆ. ಅದನ್ನೆಲ್ಲ ನಾವು ಆದಷ್ಟು ಯೂಸ್ ಮಾಡ್ಕಣಕ್.
ಇದು ಯಾರ ಮನೆ ಹತ್ರ ಸಿಗುವುದಿಲ್ಲ, ಇದು ಗ್ರಂಥಿಕೆ ಅಂಗಡಿಯಲ್ಲಿ ಸಿಗತ್ತೆ ಆಯಿತಾ.
ಇದ್ರ ಬೇರೆಲ್ಲ ಸಿಗುತ್ತೆ.
ಒಣಗಿದ್ದ ಸಿಗತ್ತೆ, ಅದನ್ನು ತಗೊಳ್ಬೋದು.
ಮತ್ತೆ ರೋಡ್ ಸೈಡಲ್ಲೆಲ್ಲ ಜಾಸ್ತಿ ಆಗ್ತಿದೆ ಈ ಗಿಡ ಎಲ್ಲ ಜಾಸ್ತಿ.
ಈಗ ಮಳೆಗಾಲ ಅಲ್ಲ, ಸ್ವಲ್ಪ ಜಾಸ್ತಿನೇ ಇತ್ತ.
ಮಳೆಗಾಲದಲ್ಲೆಲ್ಲ ಜಾಸ್ತಿ ಆತ್. ಆದ್ರೆ ಎಲೆ ಕಂಡ್ರೆ ಗೊತ್ತಾಗ್ತದೆ ಎಂತ ಗಿಡ ಅಂತ ಹೇಳಿ.
ಅದೊಂಥರ ನಕ್ಷತ್ರ ತಲೆ ಥರ ಇರತ್ತೆ ಎಲೆ. ಎಲೆ ನಾವು ಆಗ ತೋರಿಸಿತ್ತು, ಬೇಕಾದ್ರೆ ಇನ್ನೊಂದ್ಸಲ ಈಗ ತೋರ್ಸತ್ತ ನೋಡಿ. ಇದು ಸಣ್ಣ ಎಲೆ ನಾವು ತಕ ಬಂದದ್ದು ನೋಡಿ. ಇದು ಸ್ವಲ್ಪ ಅರ್ಧ ಹೋಯ್ತದು ಎಲೆ. ಇದು ಈ ಥರ ಸ್ಟಾರ್ ಸ್ಟಾರ್ ಟೈಪ್ ಇರುತ್ತೆ ನೋಡಿ, ಚಂದ ಇರುತ್ತೆ ಎಲೆ.
ಸ್ವಲ್ಪ ಇದಿತ್ತಲ್ಲ ಪಪ್ಪಾಯಿ, ಅದೇ ಥರನೇ ಉಂಟಾಯ್ತಾ ನೋಡಿ ಇಲ್ಲಿ ಕಾಣಿ.
ಈ ಥರ ಇರತ್ತೆ ಎಲೆ. ನಿಮ್ಗಂದ್ರೆ ರಸ್ತೆ ಬದಂಗೆ ಬೇರೆ ಯಾವುದೇ ಎಲೆ ತಕ ತಿಂಬುದಲ್ಲ ಕಡೆಗೆ ಈ ಥರ ಇರುತ್ತೆ ಎಲೆ.
ಮನೇಲಿ ಹಳೆಯರಿದ್ರೆ ಅವ್ರಿಗೆ ಕರೆಕ್ಟ್ ಗೊತ್ತಾಗಿರತ್ತ.
ಅಲ್ಲ
ಈಗಿನ ಜನ್ರೇಷನಿಗೆ ಸ್ವಲ್ಪ ಗೊತ್ತಾತಿಲ್ಲ ಅಂಬುದು ಬಿಟ್ಟರೆ, ಮತ್ತೆ ಮನೆಯಲ್ಲಿ ಹಿರಿಯರೆಲ್ಲ ಇದ್ರೆ ಅವ್ರಿಗೆ ಅದನ್ನ ಕಂಡುಕು ಯಾವ ಗಿಡ ಅಂತ ಹೇಳ್ತರು.
ಇದು ಸ್ವಲ್ಪ ಏನು ಕಷಾಯ ಮಾಡ್ತಿತ್ತಲ್ಲ, 2 ಲೋಟ ನೀರು ಹಾಕೋದು ಸಮ ಕುದ್ದದು ಒಂದು ಸ್ವಲ್ಪ 1.5 ಲೋಟ ನೀರಾದರೂ ಆಯ್ಕ ಸ್ವಲ್ಪ ಚಂದ ಕುದಿಕ, ಯಾಕಂತ ಹೇಳಿದ್ರೆ ಅದು ರಸ ಎಲ್ಲ ಬಿಟ್ಕಲ್ಲ ಅದಕ್ಕೆ. ಕಾಣಿ ಈಗ ರೆಡಿ ಆಯ್ತು ಎಂಥ ಕಷಾಯ. ಸೊ 2 ಲೋಟ ನೀರಿಟ್ಟದೀಗ 1 ಲೋಟದ ನೀರು ಬಂದಿತ್ತು, ಸಾಕಿಷ್ಟೀಗ. ಈಗ ಗ್ಯಾಸ್ ಆಫ್ ಮಾಡ್ಕೊಂಡು ಸೋಸ್ಕಂಬ. ಚಂದ ಆ ಕಲರ್ ಜೀರಿಗೆ ಸ್ಮೆಲ್ ಅಂದು ಬರ್ತೈತಲ್ದ, ಜೀರಿಗೆ ಸ್ಮೆಲ್ ಚಂದ ಬರ್ತಿತ್ತು. ಈಗ ಅದನ್ನು ಈಗ ಚಂದ ಇತ್ತು ಕಷಾಯ. ಇದಕ್ಕೆ ಹಾಕಿಕಂಬ ಗ್ಲಾಸ್ ಕರೆಕ್ಟ್.
ಒಂದು ಮತ್ತು ಜಾಸ್ತಿ
ಓ
ಒಂದು ಲೋಟನೂ ಕಡಿಮೆ ಇತ್ತು, ಈ ಲೋಟದಲ್ಲಿ ಕಾಣಿ ಒಳ್ಳೆ ಕುದ್ದಿತ್ತು.
ಅದೇ ಚಂದ ಕುದ್ದೀತಿದು, ಚಂದ ಕುದ್ದೀತು.
ನೀವು ಸಹ ಮನೇಲಿ ಒಂದ್ಸಲ ಟ್ರೈ ಮಾಡಿ.
ಯಾರಿಗೆಲ್ಲ ಆ್ಯಸಿಡಿಟಿ, ವಾತ ಮತ್ತು ಬೆನ್ನು ನೋವೆಲ್ಲ ಇತ್ತು ಅವರೆಲ್ಲರೂ ಸಹ ಇದು ಒಂದು ಸಲ ಈ ಒಂದು ಕಷಾಯ ಮಾಡಿ ಟ್ರೈ ಮಾಡಿ ಕಾಣಿ, ನಿಮಗೂ ಸಹ ಗುಣ ಆಗ್ಬೋದು. ನಾವು ಯಾವತ್ತೂ ಆ್ಯಸಿಡಿಟಿ ಎಲ್ಲ ಆದಳಿಗೆ ಇದೇ ಥರ ಕಷಾಯ ಮಾಡಿ ಕುಡಿತು ನಮ್ಗೆ ಉಪಯೋಗ ಆಯಿತು. ನೀವು ಸಹ ಮನೆ ಹಿರಿಯರ ಹತ್ರ ಕೇಳ್ಕೊಂಡು ಈ ಥರದ ಕಷಾಯ ಮಾಡಿ ಕುಡೀನಿ. ನಮ್ಮ ಇವತ್ತಿನ ಈ ಒಂದು ಒಳ್ಳೆ ಕಷಾಯದ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೇನೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.